ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ಮುದ್ದಗುಂಡಿ ಗ್ರಾಮದಲ್ಲಿ ಅಪ್ರಾಪ್ತ ಬಾಲಕಿಯ ಮೇಲೆ ಯುವಕನೊಬ್ಬ ಅತ್ಯಾಚಾರ ಎಸಗಿರುವ ಘಟನೆಯನ್ನು ಖಂಡಿಸಿ ಆರೋಪಿಗೆ ಗಲ್ಲು ಶಿಕ್ಷೆ ವಿಧಿಸುವಂತೆ ಹುಬ್ಬಳ್ಳಿಯಲ್ಲಿ ಜೈ ಭೀಮ್ ಯುವಶಕ್ತಿ ಸೇನಾ ಸಂಘಟನೆ ವತಿಯಿಂದ ಜಿಲ್ಲಾ ಅಧ್ಯಕ್ಷರಾದ ಹರೀಶ್ ಎಂ ಗುಂಟ್ರಾಳ್ ಹಾಗೂ ಸಂಘಟನೆಯ ಕಾರ್ಯಕರ್ತರಿಂದ ಹುಬ್ಬಳ್ಳಿ ತಹಶೀಲ್ದಾರ್ ಅವರ ಮುಖಾಂತರ ಸನ್ಮಾನ್ಯ ಶ್ರೀ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸೇನಾ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರಾದ ಹರೀಶ್ ಎಂ ಗುಂಟ್ರಾಳ್ ರವರು ಮಾತನಾಡಿ, ಮಾನ್ವಿ ತಾಲೂಕಿನ ಮುದ್ದಗುಂಡಿ ಗ್ರಾಮದಲ್ಲಿ ಅಪ್ರಾಪ್ತ ಬಾಲಕಿಯ ಮೇಲೆ ಯುವಕನೊಬ್ಬ ಅತ್ಯಾಚಾರ ಎಸಗಿರುವ ಘಟನೆ ಬುಧವಾರ ಸಾಯಂಕಾಲ ನಡೆದಿದೆ. ಪೋತ್ನಾಳ್ ಗ್ರಾಮದ ಖಾಸಗಿ ಶಾಲೆಯಲ್ಲಿ 2ನೇ ತರಗತಿ ಓದುತ್ತಿರುವ ಬಾಲಕಿ ಅತ್ಯಾಚಾರಕ್ಕೆ ಒಳಗಾಗಿದ್ದಾಳೆ. ಬುಧವಾರ ಸಾಯಂಕಾಲ ಶಾಲೆ ಬಿಡುವ ವೇಳೆ ಮುದ್ದಗುಂಡಿ ಗ್ರಾಮದ ಶಿವನಗೌಡ ಎಂಬ ಯುವಕ ಅದೇ ಗ್ರಾಮದ 2ನೇ ತರಗತಿಯಲ್ಲಿ ಪೋತ್ನಾಳ್ ಗ್ರಾಮದ ಖಾಸಗಿ ಶಾಲೆಯಲ್ಲಿ ಓದುತ್ತಿರುವ ಬಾಲಕಿಯನ್ನು ಮನೆಗೆ ಕರೆದುಕೊಂಡು ಹೋಗುವ ನೆಪ ಹೇಳಿ ಮುದ್ದಗುಂಡಿ ದಾರಿಯಲ್ಲಿ ಬಾಲಕಿಯ ಮೇಲೆ ಅತ್ಯಾಚಾರ ಎಸಗಿ ಆ ಬಾಲಕಿಯನ್ನು ನಡುದಾರಿಯಲ್ಲೇ ಬಿಟ್ಟು ಪರಾರಿಯಾಗಿದ್ದಾನೆ. ಶಾಲೆಯಿಂದ ಮಗುವನ್ನು ಅಪರಿಚಿತರೊಂದಿಗೆ ಕಳಿಸಿರುವುದೇ ಮುಖ್ಯ ಕಾರಣವಾಗಿದೆ. ಇಂತಹ ಕ್ರೂರ ಕೃತ್ಯಕ್ಕೆ ಶಾಲೆಯ ಆಡಳಿತ ಮಂಡಳಿ ನಿರ್ಲಕ್ಷ್ಯವೇ ಈ ಲೈಂಗಿಕ ದೌರ್ಜನ್ಯಕ್ಕೆ ಕಾರಣವಾಗಿದೆ. ಶಾಲೆಯ ಮೇಲೆ ಮತ್ತು ಶಾಲೆಯ ವಾಹನದ ಮೇಲೆ ಭರವಸೆಯನ್ನಿಟ್ಟು ಪಾಲಕರು ಮಕ್ಕಳನ್ನು ಶಾಲೆಗೆ ಕಳಿಸುತ್ತಾರೆ. ಆದರೆ ಇಂತಹ ನಂಬಿಕೆಯನ್ನು ಉಳಿಸಿಕೊಳ್ಳದ ವಿದ್ಯಾಭಾರತಿ ಶಾಲೆಯ ಆಡಳಿತ ಮತ್ತು ಮುಖ್ಯಸ್ಥರ ನಿರ್ಲಕ್ಷ್ಯವೂ ಇಂದು ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯಕ್ಕೆ ಕಾರಣವಾಗಿದೆ. ವಿಷಯ ತಿಳಿದು ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಅತ್ಯಾಚಾರಕ್ಕೆ ಒಳಗಾದ ಬಾಲಕಿಯನ್ನು ಮಾನ್ವಿ ಸರ್ಕಾರಿ ತಾಯಿ ಮಕ್ಕಳ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ತೀವ್ರ ಅಸ್ವಸ್ಥಗೊಂಡಿರುವ ಬಾಲಕಿಯ ಆರೋಗ್ಯ ಗಂಭೀರವಾಗಿದ್ದು ಹೆಚ್ಚಿನ ಚಿಕಿತ್ಸೆಗಾಗಿ ರಾಯಚೂರಿನ ಜಿಲ್ಲಾ ರಿಮ್ಸ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಗಿದೆ ಎಂದು ಹೇಳಲಾಗುತ್ತಿದೆ. ಈ ಕೃತ್ಯ ಎಸಗಿದ ಆರೋಪಿಗೆ ಎನ್ಕೌಂಟರ್ ಅಥವಾ ಗಲ್ಲು ಶಿಕ್ಷೆ ನೀಡಿದಾಗಲೇ ಮತ್ತೆ ಈ ಥರ ಘಟನೆ ಮರುಕಳಿಸುವುದಿಲ್ಲ ಎಂದು ನಾನು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುತ್ತೇನೆ ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾದಂತಹ ಹರೀಶ್ ಗುಂಟ್ರಾಳ್, ಉಪಾಧ್ಯಕ್ಷರಾದಂತಹ ಸುನಿಲ್ ಕುರ್ಡೇಕರ್, ಗೌರವ ಅಧ್ಯಕ್ಷರಾದಂತಹ ಸತೀಶ್ ಮಿಶ್ರಿಕೋಟಿ, ಮುಖಂಡರಾದಂತಹ ಹನುಮಂತ್ ಯರಗುಂಟಿ, ಮುಖಂಡರಾದಂತಹ ರಮೇಶ್ ಹಿರೇಮನಿ, ವಿಜಯ್ ಮಾದರ್, ಗಂಗಾಧರ್ ಪೇಯರ್, ಗೌಡಪ್ಪ ಪೊಲೀಸ್ ಪಾಟೀಲ್, ಸರಸ್ವತಿ ಕಟ್ಟಿಮನಿ, ರೇಣುಕಾ ಮಡಿವಾಳರ್, ಮೇರಿ ಮುರುಡಿ, ಶೈನಾಜ್ ನದಾಫ್, ಲಲಿತಾ ಕೋತ್ಕೊಳ್ಳಿ ಇನ್ನಿತರರು ಉಪಸ್ಥಿತರಿದ್ದರು.
जोर से बोलो, जय भीम बोलो, जय भीम बोलो, जोर से बोलो, प्यार से बोलो, जय भीम बोलो, जय भीम बोलो, जोर से बोलो, प्यार से बोलो, जय भीम बोलो, जय भीम बोलो, बोलो डॉक्टर बाबा साहेब अम्बेडकर ಅವರಿಗೆ। जब तक सूरज चांद रहेगा, बाबा तेरा नाम रहेगा। जब तक सूरज चांद रहेगा, बाबा तेरा नाम रहेगा। जब तक सूरज चांद रहेगा, बाबा तेरा नाम रहेगा। बोलो ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್, ಜಿಂದಾಬಾದ್.
ಮುದ್ದಂಗುಡ್ಡಿ ಗ್ರಾಮದಲ್ಲಿ ಅಪ್ರಾಪ್ತ ಬಾಲಿಕೆ ಮೇಲೆ ಅತ್ಯಾಚಾರ ಮಾಡಿರುವ ಆರೋಪಿಗೆ ಗಲ್ಲು ಶಿಕ್ಷೆ ವಿಧಿಸುವ ಕುರಿತು. ಅಂದ್ರೆ ಏನಾಗಿತ್ತು, ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕೊಳಗ ಮುದ್ದಂಗುಡ್ಡಿ ಗ್ರಾಮದಲ್ಲಿ ಅಪ್ರಾಪ್ತ ಬಾಲಿಕೆ, ಅಂದ್ರೆ 7 ವರ್ಷದ ಹುಡುಗಿ, ಎರಡನೇ ತರಗತಿ ಕಲಿತಿರುವಂತ ಹುಡುಗಿ ಖಾಸಗಿ ಶಾಲೆ ಒಳಗೆ ಹೋಗ್ತಿದ್ದ. ಆ ಹುಡುಗಿಗೆ ಏನ್ ಮಾಡಿದ್ರು ಸರ್, ಒಬ್ಬ ಅಲ್ಲೇ ಇರುವಂತ ಸ್ಕೂಲ್ ಆರೋಪಿ ಸ್ಕೂಲಿಗೆ ಹೋಗಿ ಆ ಹುಡುಗಿನ ಕರ್ಕೊಂಡ ನಿಮ್ಮ ಮನೆಗೆ ಬಿಡ್ತಾನೆ ಅಂತ ಕರ್ಕೊಂಡು ಹೋಗ್ಬೇಕಾರ ನಡು ರಸ್ತೆಯಲ್ಲಿ ಅತ್ಯಾಚಾರ ಮಾಡಿ ಆ ಹುಡುಗಿನ ಅಲ್ಲೇ ಬಿಟ್ಟು ಆ ಪರಾರಿ ಆಗ್ಯಾನ. ಈಗ ಏನಾಗಿದೆ ಸರ್, ಅವ್ನು ಬಂಧಿಸಿದಾರ ಅವನ್ನ. ಆದ್ರೆ ಅವ್ನಿಗೆ ಏನಾಗಿದೆ ಸರ್, ಅವ್ನು ಬಂಧಿಸೋದ್ರಿಂದ ಇದು ಸಮಸ್ಯೆ ಬಗೆಹರಂಗಿಲ್ಲ. ಈಗ ಏನಾಗ್ಬಿಟ್ಟೈತಿ, ಬರೇ ಬಾಲಕಿಯ ಮೇಲೆ, ಅಪ್ರಾಪ್ತ ಬಾಲಿಕೆ ಇರ್ಬೋದು, ಮಹಿಳೆಯರ ಮೇಲೆ ಅತ್ಯಾಚಾರ, ದೌರ್ಜನ್ಯ ಇವೆಲ್ಲ ಆಗ್ತಾ ಇದಾವೆ ಸರ್. ಸರ್ಕಾರ ಏನ್ ಮಾಡ್ಬೇಕು ಸರ್, ಅಂತ ಆರೋಪಿಗೆ ಇಮಿಡಿಯೇಟ್ಲಿ ಗಲ್ಲು ಶಿಕ್ಷೆ, ಎನ್ಕೌಂಟರ್ ಮಾಡಿದ್ರೆ ಇಂಥ ಘಟನೆ ಮತ್ತೆ ಮರುಕಳಿಸೋದಿಲ್ಲ. ಯಾಕಂದ್ರೆ ನಾವು ಈಗ ಶಾಂತಿ ರೀತಿಯಿಂದ ಒಂದು ಮನವಿ ಕೊಡ್ತಾ ಇದೀವಿ ಸರ್. ಆ ಆರೋಪಿಗೆ ಗಲ್ಲು ಶಿಕ್ಷೆ ಅಥವಾ ಎನ್ಕೌಂಟರ್ ಮಾಡಿದ್ರೆ ಮುಂದೆ ಘಟನೆ ನಡೆಯಂಗಿಲ್ಲ, ನಾವು ಶಾಂತರಾಗ್ತೀವಿ. ಇಲ್ಲ ಮುಂದೆ ಉಗ್ರವಾದ ಹೋರಾಟನ ಹುಬ್ಳಿಯಲ್ಲಿ ಮಾಡ್ತೀವಿ ಅಂತಂದು ಈ ಮೂಲಕ ನಾವು ಸಂಘಟನೆ ಮೂಲಕ ಹೇಳ್ತೀವಿ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.